ನನಗೆ ಕೊಟ್ಟ ಖಾತೆಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸ್ತೀನಿ, ಪ್ರಧಾನಿ ಮೋದಿ ಅವರ ನಿರೀಕ್ಷೆಯಂತೆ ಕೆಲಸ ಮಾಡ್ತೀನಿ ಎಂದು ಕೇಂದ್ರದ ರಾಜ್ಯ ರೈಲ್ವೆ ಖಾತೆ ಹಾಗೂ ಜಲಶಕ್ತಿ ಖಾತೆ ಸಚಿವ ವಿ.ಸೋಮಣ್ಣ ತಿಳಿಸಿದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಶಶಿಕುಮಾರ ಸ್ವಾಮೀಜಿ ಅವರ ಗದ್ದಿಗೆ ದರ್ಶನ ಪಡೆದ ನಂತರ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ನರೇಂದ್ರ ಮೋದಿ ಅವರು ಎನ್ಡಿಎ ಒಕ್ಕೂಟದ ಮಂತ್ರಿಯಾಗಿ ನನ್ನನ್ನು ಮಾಡಿದ್ದಾರೆ. ಪ್ರಧಾನಿ ಹಾಗೂ ಗೃಹ ಸಚಿವರಿಗೆ, ದೇವೇಗೌಡರಿಗೆ ಧನ್ಯವಾದ ಹೇಳ್ತೀನಿ ಅಂತ ಹೇಳಿದರು. ಮಧುಗಿರಿಯಲ್ಲಿ ಕಹಿ ಘಟನೆ ನಡೆದಿದೆ. ಕಲುಷಿತ ನೀರು ಕುಡಿದು ಸಾವನ್ನಪ್ಪಿದ್ದಾರೆ. ಇದು ನಡೆಯಬಾರದಿತ್ತು. ಈ ಕುರಿತು ಉಸ್ತುವಾರಿ ಸಚಿವರ ಜೊತೆ ಮಾತನಾಡಿದ್ದೇನೆ. ನಾನು ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸ್ತೀನಿ ಎಂದರು.
ಜನ ನಡೆಸೋದು ಸುಲಭ ಅಲ್ಲ.
ಸರಿ ಸರಿ. ಹಾ ಸರ್, ಇವತ್ತಿಂದು ಪ್ರಯ ಪ್ರಯಾಣ
ನಾನು ಈ ಭಾಗದ ಜನ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಕೊರಟಗೆರೆ ಅಂತ ತಾಲೂಕಿನಲ್ಲೂ ಕೂಡ ಇಪ್ಪತ್ತಾರು ಸಾವಿರಕ್ಕೂ ಮೇಲ್ಪಟ್ಟು ಹೆಚ್ಚಿನ ಮತವನ್ನು ಕೊಟ್ಟಂತ ಕೀರ್ತಿ ಗೋನಾಳ ಹೋಬಳಿ, ಪುರ ಹೋಬಳಿ, ಗುರುವ ಗುರುವಾರ ಹೋಬಳಿ ಮತ್ತೆ ಎಲ್ಲ ಸಿ ಎಂ ಎಲ್ಲ ಹೋಬಳಿಗೂ ತಲುಪ್ತದೆ. ನಾನಿವತ್ತು ಪರಮ ಪೂಜ್ಯ ಹನುಮಂತನಾಥ ಮಹಾಸ್ವಾಮಿಗಳವರ ದರ್ಶನ ಪಡೆದು ಇನ್ನೂ ಎರಡು ದಿನಗಳ ಕಾಲ ಇಲ್ಲೇ ಸುತ್ತಾಡಿ ಮತ್ತೆ ಬೆಂಗಳೂರು, ಡೆಲ್ಲಿಗೆ ಹೋಗ್ತೀನಿ. ಈ ಭಾಗದಲ್ಲಿ ಬೇಕಾಗಿರ್ತಕ್ಕಂಥ ಸವಲತ್ತುಗಳಿಗೆ ಏನೇನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಜನರ ನಿರೀಕ್ಷೆ ತುಂಬ ಇದೆ, ಅವ್ರ ಉತ್ಸಾಹ, ಆನಂದ ಇದೆ, ನಂಬಿಕೆ ಇದೆ. ಒಬ್ಬ ಮಂತ್ರಿಯಾಗಿ ಕೇಂದ್ರದಲ್ಲಿ, ಈ ಭಾಗದ ಲೋಕಸಭಾ ಸದಸ್ಯರಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಕೆಲಸ ಮಾಡೋದೇ ಒಂದು ರೀತಿಯ ಹೆಮ್ಮೆ ಅನ್ನಿಸ್ತದೆ. ಈ ಭಾಗದ ಜನರಿಗೆ
ಚೂರು ಕೆಳಗೆ
ಭಾರತೀಯ ಜನತಾ ಪಕ್ಷ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರ
ಕೆಳಗೆ ಡೌನ್ ಹಿಂಗೆ ಬಾಡಿ.
ಒಂದು ದೂರದೃಷ್ಟಿಯ ಚಿಂತನೆಗೆ ಸ್ಪಂದಿಸುವುದ್ರ ಮುಖೇನ ಯಾವ್ಯಾವ ರೀತಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡಬೇಕು ಅದೆಲ್ಲವನ್ನು ಮಾಡೋ ಪ್ರಯತ್ನ ಮಾಡ್ತೀವಿ.
ಸರ್, ರೈಲ್ವೆ ಇಲಾಖೆಯಲ್ಲಿ ಸರ್ ಇಲ್ಲಿ ಜಾಸ್ತಿ ದಿನ ಬಸ್ ಆಗಿದೆ.
ಅದು ಈಗ ತುಮಕೂರು, ಚಿತ್ರದುರ್ಗ ಮತ್ತೆ ದಾವಣಗೆರೆಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಪ್ರತಿಯೊಂದು ಸವಿಸ್ತಾರವಾಗಿ ತಿಳಿಸ್ತೀನಿ.
ಹಾ ಸರ್.
Audio Jungle.